ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ತುಂಬಾ ಜನರಿಗೆ ಮಂಡಿ ನೋವು ಕಾಡ್ತಾ ಇರತ್ತೆ. ನೈಸರ್ಗಿಕವಾಗಿ ಮಂಡಿ ನೋವನ್ನ ಗುಣಪಡಿಸ್ಕೊಳ್ಳೋದು ಹೇಗೆ ಅಂತ ನೀವು ಯೋಚನೆ ಮಾಡ್ತಿದ್ರೆ, ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಮಸಾಜ್ ಅಥವಾ ಸಿಂಪಲ್ ಎಕ್ಸಸೈಸ್ ಅಂತಾನೆ ಹೇಳ್ಬೋದು. ಇದಕ್ಕೆ ನಿಮ್ಗೆ 2ರಿಂದ 3 ನಿಮಿಷ ಕೂಡ ಟೈಮ್ ಬೇಕಾಗೋದಿಲ್ಲ. ಇದನ್ನ ದಿನಕ್ಕೆ 2 ಸಲ 5 ದಿನ ಮಾಡಿ ನೋಡಿ, ಮಂಡಿ ನೋವು ಮಾಯ ಆಗತ್ತೆ. ಆಶ್ಚರ್ಯ ಅನ್ಸ್ಬೋದು, ಆದ್ರೆ ಯಾರು ಇದನ್ನ ಕರೆಕ್ಟ್ ಆಗಿ ಫಾಲೋ ಮಾಡ್ತೀರಾ, 5 ದಿನದವರೆಗೂ ಯಾರು ಮಾಡ್ತೀರಾ ಅವ್ರಿಗೆ ಖಂಡಿತ ರಿಸಲ್ಟ್ ಸಿಗತ್ತೆ ಸ್ನೇಹಿತರೆ. ಟ್ರೈ ಮಾಡಿ ನೋಡಿ, ಮಂಡಿ ನೋವು ಖಂಡಿತವಾಗ್ಲೂ ಮಾಯ ಆಗತ್ತೆ. ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ. ಆಲ್ರೆಡಿ ಮಂಡಿ ನೋವಿಗೆ ಯೋಗಾಸನವನ್ನ ಕೂಡ ತಿಳಿಸಿದ್ದೀನಿ, ಜೊತೆಗೆ ಹಲವಾರು ರೆಮಿಡಿಯನ್ನ ಕೂಡ ತಿಳಿಸಿದ್ದೀನಿ. ಇದು ತುಂಬಾನೇ ಸುಲಭವಾಗಿರುವಂತಹ, ಜೊತೆಗೆ ಅಷ್ಟೇ ಒಂದು ಒಳ್ಳೆ ರಿಸಲ್ಟ್ ಅನ್ನ ಕೊಡುವಂತಹ ಒಂದು ಸಿಂಪಲ್ ಮಸಾಜ್ ಅಂತಾನೆ ಹೇಳ್ಬೋದು. ಟ್ರೈ ಮಾಡಿ, ಯಾವುದೇ ಖರ್ಚಿಲ್ಲ, ಸಮಯ ಕೂಡ ಬೇಕಾಗೋದಿಲ್ಲ. ಆರಾಮಾಗಿ ಮಂಡಿ ನೋವನ್ನ ನೀವೇ ಕ್ಯೂರ್ ಮಾಡ್ಕೊಳ್ಬಹುದು. ಟ್ರೈ ಮಾಡಿ ಒಂದ್ಸಲ, ಖಂಡಿತ ರಿಸಲ್ಟ್ ಸಿಗತ್ತೆ. ಹೇಗೆ ಈ ಮಸಾಜ್ ಅಥವಾ ಎಕ್ಸಸೈಸ್ ನ ಮಾಡೋದು ನೋಡೋಣ ಬನ್ನಿ.
ಈ ರೀತಿ ನೋಡಿ ಆರಾಮವಾಗಿ ಕೂತ್ಕೊಳ್ಳಿ. ಚೇರ್ ಮೇಲೆ, ಬೆಡ್ ಮೇಲೆ, ನಿಮ್ಗೆ ಎಲ್ಲಿ ಕಂಫರ್ಟಬಲ್ ಇರುತ್ತೋ ಅಲ್ಲಿ ಕೂತ್ಕೋಬಹುದು. ನಿಮ್ಮ ಕಾಲುಗಳನ್ನು ಈ ರೀತಿ ಕ್ರಾಸಾಗಿ ಇಟ್ಕೊಂಡು ನಿಮ್ಮ ಮಂಡಿಯನ್ನು ಈ ರೀತಿ ನೋಡಿ ಮೇಲ್ಮುಖವಾಗಿ ಮಸಾಜ್ ಮಾಡ್ಕೊಳ್ಳಿ. ಈ ರೀತಿ 10 ಅಥವಾ 20 ಟೈಮ್ಸ್ ಮಾಡ್ಕೊಳ್ಬಹುದು. ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ನಂತರ ಮಸಾಜ್ ಮಾಡಿದ ನಂತರ ಹಾಗೆ ನಿಮ್ಮ ಕೈಗಳನ್ನು ಮಂಡಿ ಮೇಲೆ ಇಟ್ಟು ಒಂದು 5 ಕೌಂಟು 5 ಸೆಕೆಂಡ್ಸ್ ಹಾಗೆ ಇಟ್ಕೊಂಡಿರಿ. ತುಂಬ ಸಿಂಪಲ್ ಮಸಾಜ್, ಬಟ್ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮಿಸ್ ಮಾಡದೆ ಎಲ್ಲರೂ ಟ್ರೈ ಮಾಡಿ. ನಂತರ ನೋಡಿ ಮಂಡಿಯ ಮೇಲೆ ಒಂದು ಕೈ ಇರಲಿ, ನಂತರ ನಿಮ್ಮ ಪಾದವನ್ನು ಒಂದು ಕೈಯಲ್ಲಿ ಇಟ್ಕೊಂಡು ಈ ರೀತಿ ಎಕ್ಸಸೈಸ್ ಮಾಡಬೇಕು. ನೋಡಿ ಈ ರೀತಿ 10 ಕೌಂಟ್ಸ್ ಮಾಡ್ಕೊಳ್ಳಿ. ಕೆಲವ್ರಿಗೆ ಇದು ಕಷ್ಟ ಆಗಬಹುದು, ಸ್ವಲ್ಪ ವಯಸ್ಸಾದವ್ರಿಗೆ. ನಿಮಗೆ ಎಷ್ಟು ಮಾಡೋದಕ್ಕೆ ಸಾಧ್ಯನೋ ಅಷ್ಟನ್ನು ನೀವು ಪ್ರಯತ್ನ ಪಟ್ಟು ಮಾಡಿ. ತುಂಬ ನೋವು ಮಾಡ್ಕೊಳ್ಳೋದಕ್ಕೆಲ್ಲ ಹೋಗಬೇಡಿ. ನಿಮ್ಮ ಕೈಲಿ ಎಷ್ಟು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟನ್ನು ನೀವು ಪ್ರಯತ್ನ ಪಟ್ಟು ಮಾಡಿದ್ರೆ, ದಿನೇ ದಿನೇ ಮಾಡ್ತಾ ಹೋದರೆ ಸರಿ ಹೋಗುತ್ತೆ. ನಂತರ ನೋಡಿ ನಿಮ್ಮ ಮಂಡಿಯ ಕೆಳಭಾಗವನ್ನು ನಿಮ್ಮ ಕೈಗಳಿಂದ ಈ ರೀತಿ ಉಜ್ಜಬೇಕು, ಅಂದರೆ ಈ ರೀತಿ ಮಸಾಜ್ ಮಾಡಬೇಕು 10 ಕೌಂಟ್ಸು. ನಂತರ ಮಂಡಿಯನ್ನು ಹಾಗೆ ಇಟ್ಕೊಂಡು ಈ ರೀತಿ ನಿಮ್ಮ ಕಾಲನ್ನು ಶೇಕ್ ಮಾಡಬೇಕು. ಈ ರೀತಿ 20 ಕೌಂಟ್ಸ್ವರೆಗೂ ನೀವು ಕಾಲುಗಳನ್ನು ಶೇಕ್ ಮಾಡ್ಕೊಳ್ಳಿ. ಆಗಲ್ಲ ಅಂದರೆ ಮಧ್ಯೆ ಮಧ್ಯೆ ರಿಲ್ಯಾಕ್ಸ್ ಮಾಡ್ಕೊಂಡು ಕೂಡ ನೀವು ಮಾಡ್ಬೋದು. ಎಷ್ಟು ನಿಮ್ಮ ಕಾಲುಗಳನ್ನು ಈ ರೀತಿ ಶೇಕ್ ಮಾಡೋದಕ್ಕೆ ಸಾಧ್ಯನೋ ಅಷ್ಟು ನೀವು ಪ್ರಯತ್ನ ಪಟ್ಟು ಮಾಡಿ. ನಂತರ ನೋಡಿ ಈ ರೀತಿ ಸ್ಟ್ರೆಚ್ ಮಾಡಬೇಕು ನಿಮ್ಮ ಕಾಲನ್ನು. ನೋಡಿ ಈ ರೀತಿ ಕೆಳಗಡೆ ಮತ್ತು ಮೇಲ್ಗಡೆ ಈ ರೀತಿ ನಿಮ್ಮ ಪಾದದಿಂದ ಸ್ಟ್ರೆಚ್ ಆಗಬೇಕು, ನಿಮಗೆ ಫೀಲ್ ಆಗಬೇಕು ಅದು. ನಿಮ್ಮ ಕಾಲು, ಬೆರಳು, ಪಾದ ಎಲ್ಲವನ್ನ ಸ್ಟ್ರೆಚ್ ಮಾಡಬೇಕು ನೀವು. ಈ ರೀತಿ 10 ಕೌಂಟ್ಸ್ ಮಾಡಿ. ಸ್ವಲ್ಪ ವಯಸ್ಸಾಗಿದ್ದರೆ ಅಂಥವ್ರಿಗೆ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಆದರೆ ನಿಧಾನವಾಗಿ ಮಾಡ್ಕೊಳ್ಳಿ. ಟಿವಿ ಎಲ್ಲ ನೋಡ್ತಾ ಕೂತ್ಕೊಂಡಿರ್ತೀರಲ್ಲ, ಅಂಥ ಟೈಮಲ್ಲಿ ಮಾಡಿ. ನಂತರ ನಿಮ್ಮ ಮಂಡಿಯನ್ನು ಈ ರೀತಿ ಮಸಾಜ್ ಮಾಡ್ಕೋಬೇಕು.
ಈ ರೀತಿ ಮಸಾಜ್ ಮಾಡೋದ್ರಿಂದ ತುಂಬಾ ಬೆನಿಫಿಟ್ ಸಿಗುತ್ತೆ ನಿಮಗೆ ಸ್ನೇಹಿತರೆ. ನಂತರ ಮಸಾಜ್ ಮಾಡಿದ ನಂತರ ನಿಮ್ಮ ಕೈಗಳು ಕೂಡ ಬಿಸಿಯಾಗಿರುತ್ತೆ, ನಿಮ್ಮ ಹಸ್ತ. ಅದಕ್ಕೆ ನಿಮ್ಮ ಮಂಡಿಯ ಮೇಲೆ ಈ ರೀತಿ ನಿಮ್ಮ ಕೈ ಬೆರಳುಗಳನ್ನು, ನಿಮ್ಮ ಕೈಗಳನ್ನು ಈ ರೀತಿ ಇಟ್ಕೊಳ್ಳಿ, ನಿಮ್ಮ ಹಸ್ತವನ್ನು. ರಿಲೀಫ್ ಅನಿಸ್ತಾ ಇರುತ್ತೆ ನಿಮಗೆ. ಮಂಡಿ ನೋವಿರುತ್ತಲ್ಲ ಅಂಥವ್ರಿಗೆ ಗೊತ್ತಾಗ್ತಾ ಇರುತ್ತೆ, ಸ್ವಲ್ಪ ಪೇಯ್ನ್ ಆಗ್ತಿರುತ್ತೆ ಆ ಟೈಮಲ್ಲಿ. ನಂತರ ಈ ರೀತಿ ಟ್ಯಾಪ್ ಮಾಡಿ, ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ. 10 ಕೌಂಟ್ಸು ನೀವು ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ. 20 ಕೌಂಟ್ಸ್ ಕೂಡ ಮಾಡ್ಕೊಳ್ಬಹುದು. ದಿನಕ್ಕೆ 2 ಸಲ ಮಾಡಿ ನೀವು ಸ್ನೇಹಿತರೆ. ಒಂದು ವಾರ ಅಥವಾ ಒಂದು 5 ದಿನ ಮಾಡಿ ನೋಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗತ್ತೆ. ನಂತರ ರಿಲ್ಯಾಕ್ಸ್.
ತುಂಬಾ ಸಿಂಪಲ್ ಆಗಿದೆ ಅಲ್ವಾ? ಆದ್ರೆ ಖಂಡಿತವಾಗ್ಲೂ ರಿಸಲ್ಟ್ ಸಿಗುತ್ತೆ. ನೀವು ಟ್ರೈ ಮಾಡ್ಬೇಕಷ್ಟೇ. ಒಂದ್ 5 ದಿನ ಅಥವಾ ಒಂದ್ ವಾರ ಟ್ರೈ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಖಂಡಿತವಾಗ್ಲೂ ಸಿಗುತ್ತೆ. ನೀವೇ ಅಂದ್ಕೊಳ್ತೀರಾ, ಇಷ್ಟು ಸಿಂಪಲ್ ಮಸಾಜಿಗೆ ಮಂಡಿ ನೋವು ಕ್ಲಿಯರ್ ಆಯ್ತಾ, ಮಾಯ ಆಯ್ತಾ ಅಂತ. ಅಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಟ್ರೈ ಮಾಡಿ ಸ್ನೇಹಿತರೆ. ಮತ್ತೆ ಭೇಟಿಯಾಗೋಣ. Thank you.